ಎಲ್ಲರಿಗೂ ನಮಸ್ಕಾರಗಳು. ನೊಂದ ಮನಸ್ಸುಗಳಿಗಾಗಿ ನನ್ನ ವಿಡಿಯೋ. ಎಲ್ಲರೂ ಖುಷಿಯಾಗಿರ್ಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ಈ ವಿಡಿಯೋ. ಇದರ ಮುಖ್ಯ ಉದ್ದೇಶ, ಈಗಿನ ಕಾಲೇಜ್ ಯುವಕ ಯುವತಿಯರು ಎಷ್ಟು ರಾತ್ರಿ ಇಡೀ ನಿದ್ದೆ ಇಲ್ಲದೆ ಡಿಪ್ರೆಷನ್ಗೆ ಹೋಗಿ ಸಾಯೋ ತೀರ್ಮಾನ ಕೂಡ ಮಾಡ್ತಾರೆ. ಅವರಿಗಾಗಿ ನನ್ನ ಚಿಕ್ಕ ಪ್ರಯತ್ನ. ಮೊನ್ನೆ ನಾವು ನ್ಯೂಸಲ್ಲಿ ನೋಡ್ಬೋದು, ಒಂದು ಕಾಲೇಜ್ ಹುಡುಗಿ, ಸಾರಿ ಹೈಸ್ಕೂಲ್ ಹುಡುಗಿ ಅಂತ, 8th standard ಅಂತೆ. ಅವಳು ಪ್ರೀತಿ ಮಾಡ್ತಾ ಇದ್ಲಂತೆ. ಆದರೆ ಅವಳು ಹುಡುಗ ಅವಳನ್ನು ಬಿಟ್ಟು ಹೋದ ಅನ್ನೋ ಕಾರಣಕ್ಕೋಸ್ಕರ ರೈಲ್ವೆ ಬ್ರಿಡ್ಜ್ ಮೇಲೆ ಕುಳಿತಿದ್ದಾಳೆ. ಟ್ರೈನ್ ಬಂದ ತಕ್ಷಣ ಅದ್ರ ಮೇಲೆ ಬಿದ್ದು ಸಾಯೋ ಪ್ರಯತ್ನ. ಆಗ ಅವರ ತಂದೆ, ಅಲ್ಲಿದ್ದ ಜನ ಅವಳನ್ನ ಜೀವ ಉಳಿಸ್ತಾರೆ. ಆದರೆ ಅವಳು ಮಾಡಿದ್ದು ಎಂಥ ತಪ್ಪಲ್ವಾ? ಹೆತ್ತ ತಂದೆ ತಾಯಿ ಮನಸ್ಸಿಗೆ ಎಷ್ಟು ನೋವಾಗಿರಬಾರ್ದು, ಆ ತಂದೆ ತಾಯಿ ಎಷ್ಟು ಕಣ್ಣೀರು ಹಾಕಿರಬಾರ್ದು. ಒಂದು ಕ್ಷಣ ಸಾಯ್ಬೇಕಂತ ನಿರ್ಧಾರ ಮಾಡೋ ಯುವಕ ಯುವತಿಯರು ಒಂದು ಕ್ಷಣ ವಿಚಾರ ಮಾಡಿ. ನಿಮಗೋಸ್ಕರ ನಿಮ್ಮ ಹೆತ್ತ ತಂದೆ ತಾಯಿ ಕಾಯ್ತಾ ಇರ್ತಾರೆ, ಅವ್ರು ನೆನಪು ಮಾಡಿಕೊಳ್ಳಿ. ಯಾರೋ ಬಿಟ್ಟು ಹೋದ್ರು ಅಂದರೆ ಅದು ಅವರು ಮೋಸ್ಕಾರ ಅಂತ ತಿಳಿದುಕೊಳ್ಳಿ. ಏಕೆಂದರೆ ನಮ್ಮ ಅವಶ್ಯಕತೆ ಮುಗಿದ ಮೇಲೆ ನಮ್ಮ ದೇಹದಿಂದ ನಮ್ಮ ಆತ್ಮವೇ ನಮ್ಮನ್ನು ಬಿಟ್ಟು ಹೋಗುತ್ತೆ. ಇನ್ನು ಮನುಷ್ಯರು ಯಾವ ಲೆಕ್ಕ ಹೇಳಿ ನೀವೇ. ಈಗ ಎಷ್ಟೋ ಜನ ನಮ್ಮ ಲೈಫಲ್ಲಿ ಬರ್ತಾರೆ ಹೋಗ್ತಾರೆ, ಅವರೆಲ್ಲ ಹೋಗೋದು ಒಳ್ಳೆಯದಕ್ಕೆ ಅಂತ ಭಾವಿಸಿ. ಏಕೆಂದರೆ ದೇವರಿಗೆ ಗೊತ್ತಿರತ್ತೆ ನಮ್ಮ ಲೈಫಲ್ಲಿ ಯಾರಿರಬೇಕು ಯಾರಿಲ್ಲ ಅಂತ. ಯಾರೋ ದುಷ್ಟ ವ್ಯಕ್ತಿಗಳು ನಮ್ಮ ಲೈಫಲ್ಲಿ ಎಂಟ್ರಿ ಕೊಟ್ಟಿರ್ತಾರೆ, ಅವ್ರು ಹೋದ್ರಂತ ಖುಷಿ ಪಡಿ. ಯಾಕೆಂದರೆ ಅವರು ನಮ್ಮನ್ನು ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇರೋದಿಲ್ಲ, ಅವರಿಗೆ ನಮ್ಮ ಅವಶ್ಯಕತೆ ಇರತ್ತೆ. ಅದು ದುಡ್ಡಾಗಿರ್ಬೋದು, ದೇಹ ಆಗಿರ್ಬೋದು, ಏನೋ ಅವರ ಅವಶ್ಯಕತೆಗೋಸ್ಕರ ಬಂದಿರ್ತಾರೆ. ಆದರೆ ಅದೆಲ್ಲ ಪರಮಾತ್ಮನಿಗೆ ಗೊತ್ತಿರತ್ತೆ. ಆಗ ಪರಮಾತ್ಮ ಏನು ಮಾಡ್ತಾನೆ ಗೊತ್ತಾ? ಅವರನ್ನು ನಮ್ಮಿಂದ ದೂರ ಮಾಡ್ತಾನೆ. ಅದು ಒಳ್ಳೆಯದಕ್ಕಂತ ತಿಳಿದುಕೊಳ್ಳಿ. ಅವ್ರು ಹೋದ್ರಂತ ಖುಷಿ ಪಡಿ. ನಿಮ್ಮ ಲೈಫಲ್ಲಿ ಆಗಿರೋ ತೊಂದರೆಗಳೆಲ್ಲ ಹೊರಟು ಹೋಯ್ತು, ನಮ್ಮಲ್ಲಿ ಆಗಿರುವಂಥ ಎಷ್ಟೋ ಒಂದು ಹಿಂಸೆ ಹೊರಟೋಯ್ತು ಅಂತ ತಿಳಿರಿ. ಈಗ ನಿಮ್ಮ ಹೊಸ ಲೈಫನ್ನು ಸ್ಟಾರ್ಟ್ ಮಾಡಿ, ಪ್ರಾರಂಭ ಮಾಡಿ. ಮತ್ತೆ ನಿಮ್ಮ ಜೀವನ ತುಂಬ ಸುಂದರವಾಗಿರುತ್ತೆ. ಆ ಜೀವನದಲ್ಲಿ ಖುಷಿಯಾಗಿ ಬದುಕೋದನ್ನು ಕಲಿಯಿರಿ. ತಂದೆ ತಾಯಿ ನೆನಪು ಮಾಡಿಕೊಂಡು ಬದುಕ್ರಿ. ಈಗಿನ ಯುವಕ ಯುವತಿಯರು ಮಾಡೋ ಒಂದೇ ಒಂದು ತಪ್ಪಿಗೋಸ್ಕರ ಅವರು ಕೊನೆ ತನಕ ನೋವು ಪಡ್ತಾರೆ. ಆದ್ದರಿಂದ ಸಾಯೋದು ಈಸಿ ಅಲ್ಲ. ಸತ್ತರೆ ಎಲ್ಲ ಸಮಸ್ಯೆಗೂ ಪರಿಹಾರವಿಲ್ಲ. ಅದ್ರ ಬದಲು ಖುಷಿಯಾಗಿರಿ, ಏನಾದರೂ ಸಾಧನೆ ಮಾಡಿ, ಕಠಿಣ ಪರಿಶ್ರಮ ಮಾಡಿ, ಸತತ ಪ್ರಯತ್ನದಿಂದ ನಿಮ್ಮ ಗೆಲುವು ಸಾಧಿಸಿ. ನಿಮ್ಮ ಜೊತೆ ಸಾವಿರಾರು ಜನ ನಿಲ್ತಾರೆ. ಬಿಟ್ಟು ಹೋದವರು ನಿಮ್ಮನ್ನು ಮಾತಾಡಿಸ್ಕೋಸ್ಕರ ಕಾಯ್ತಾ ಇರ್ತಾರೆ. ನೀವು ಯಾವತ್ತೂ ಸ್ವಾಭಿಮಾನವನ್ನು ಕಳೆದುಕೊಳ್ಳಬೇಡಿ. ನಿಮ್ಮ ಸ್ವಾಭಿಮಾನ ಇದ್ದರೆ ನೀವು ಸಕ್ಸಸ್ ಲೈಫಲ್ಲಿ. ನಿಮ್ಮ ಸ್ವಾಭಿಮಾನವನ್ನು ಬಿಟ್ಟು ಯಾರ ಜೊತೆನೂ ಮಾತಾಡೋದಕ್ಕೆ ಪ್ರಯತ್ನ ಮಾಡಬೇಡಿ. ಮೋಸಗಾರರನ್ನು ನಿಮ್ಮ ಲೈಫಿಂದ ದೂರ ಇಡಿ. ನೀವು ಖುಷಿಯಾಗಿರ್ತೀರಿ. ನಿಮಗೆ ಗೊತ್ತಾಗತ್ತೆ ಯಾರು ಮೋಸ ಮಾಡ್ತಾ ಇದ್ದಾರೆ, ಯಾರು ಒಳ್ಳೆಯವರು, ಯಾರು ಕೆಟ್ಟವರಂತ.
ಕೆಟ್ಟವರು ಅಂತ ಗೊತ್ತಾದ ತಕ್ಷಣ ಅವರನ್ನು ನಮ್ಮ ಮೊಬೈಲ್ನಲ್ಲಿ ಅವ್ರನ್ನ ಬ್ಲಾಕ್ ಮಾಡಿ ಒಗೆದ್ಬಿಡಿ. ನೀವು ಬಹಳ ಒಳ್ಳೆಯವರಾಗೋದಕ್ಕೆ ಹೋಗಬೇಡಿ. ಈ ಲೈಫಲ್ಲಿ ನೀವು ಒಳ್ಳೆಯವರಿದ್ದಷ್ಟು ನಿಮಗೆ ಕೆಟ್ಟದ್ದಾಗತ್ತೆ. ನಾನು ಒಳ್ಳೆಯವರಾಗಿ ಉಳಿಬೇಕು, ಜೀವನದಲ್ಲಿ ಎಲ್ಲರಿಗೂ ಸಹಾಯ ಮಾಡಬೇಕು, ಹೆಲ್ಪ್ ಮಾಡಬೇಕು ಅಂತ ಯಾವತ್ತೂ ಹೋಗಬೇಡಿ. ಅದು ನಿಮಗೆ ತುಂಬ ತೊಂದರೆ ಕೊಡುತ್ತೆ. ಕೆಟ್ಟವರಾಗಿ ಬದುಕಿ, ಆಗ ಗೊತ್ತಾಗತ್ತೆ. ನೀವು ಕೆಟ್ಟವರಾದಾಗ ನಿಮ್ಮ ಹತ್ರ ಯಾಕೆ ಕೆಟ್ಟವರು ನಿಮ್ಮ ಹತ್ರ ಬರುವುದಿಲ್ಲ. ನೀವು ಒಳ್ಳೆಯವರಿದ್ದರೆ ಮಾತ್ರ ಕೆಟ್ಟವರು ನಿಮ್ಮ ಜೀವನದಲ್ಲಿ ಬರ್ತಾರೆ. ಆದ್ದರಿಂದ ನೀವು ಕೆಟ್ಟವರಾಗಿ, ಆಗ ನಿಮ್ಮ ಜೀವನದಲ್ಲಿ ಯಾವ ಕೆಟ್ಟವರು ಬರೋದಿಲ್ಲ. ಒಳ್ಳೆಯವರು ಬಂದರೆ ಅವ್ರು ಸ್ವೀಕರಿಸಿ, ಕೆಟ್ಟವ್ರು ಬಂದರೆ ಕಡಾಮುಡಿ ಹೊರಟೋಗಿ ಅಂತ ಹೇಳಿಬಿಡಿ. Thank you. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.